ತುಳುನಾಡ ಗರಡೀಡು ಧರ್ಮ ಮೆರೇರು.
ಪಕ್ಕಿಬೆಟ್ಟು ಶ್ರೀ ಬ್ರಹ್ಮಬೈದರ್ಕಳ ಗರೋಡಿ ರಿಜಿಸ್ಟರ್ಡ್, ಪುತ್ತೂರು ಗ್ರಾಮ, ಕಲ್ಯಾಣಪುರ, ಉಡುಪಿ ಜಿಲ್ಲೆ. ನೂತನ ಶಿಲಾಮಯ ಗರೋಡಿಯ ಪುನರ್ ಪ್ರತಿಷ್ಠೆ ಮತ್ತು ಬ್ರಹ್ಮಕುಂಭಾಭಿಷೇಕ ಮಹೋತ್ಸವ ದಿನಾಂಕ 14 ಜನವರಿ 2025ರಿಂದ ದಿನಾಂಕ 23 ಜನವರಿ 2025ರವರೆಗೆ. ದಿನಾಂಕ 20 ಜನವರಿ 2025ರಂದು ಕಾಲಾವಧಿ ನೇಮೋತ್ಸವ. ದಿನಾಂಕ 23 ಜನವರಿ 2025ರಂದು ಶ್ರೀ ಪಂಜುರ್ಲಿ ದೈವದ ಕೋಲ ಹಾಗೂ ದಿನಾಂಕ 17 ಜನವರಿ 2025ರಿಂದ ದಿನಾಂಕ 19 ಜನವರಿ 2025ರವರೆಗೆ ಸಂಜೆ 5 ಗಂಟೆಯಿಂದ ಸಭಾ ಕಾರ್ಯಕ್ರಮ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಲಿರುವುದು. ಈ ಎಲ್ಲ ಕಾರ್ಯಕ್ರಮದ ನೇರ ಪ್ರಸಾರ ನಿಮ್ಮ ನೆಚ್ಚಿನ Namma Chavadi TV YouTube ಚಾನೆಲ್ನಲ್ಲಿ.
ನಾಗ ಬೆಮ್ಮೆರೆ ವರ ಬೊಲ್ಪು ರೂಪನ.